ಈ ಕಾಮೆಂಟ್ ಒಂದ್ಸರಿ ಓದಿ ಬ್ರದರ್. ಕಸ್ಟಮರ್ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದ್ಸರಿ ಓದಿ ಬ್ರದರ್. ಕಸ್ಟಮರ್ ಡೀಟೇಲ್ಸ್ ಆಗಲಿ, ಕಸ್ಟಮರ್ ಇದೇ ಕಸ್ಟಮರು ಇಷ್ಟು ಲೋನ್ ತೊಗೊಂಡನ, ಇಷ್ಟು ಸತಾಸಕತನ ಅಂತೇಳಿ ನಾನೇನು ಡೀಟೇಲ್ಸ್ ಹಾಕಿಲ್ಲ ಬ್ರದರ್. ನನ್ನ ಉದ್ದೇಶ ಇಷ್ಟೇ ಬ್ರದರ್, ಫೈನಾನ್ಸ್ ಬಗ್ಗೆ, ಫೈನಾನ್ಸ್ ಜೀವನದ ಬಗ್ಗೆ ಸ್ವಲ್ಪ ಗೊತ್ತಾಗಲಿ ಜನಗಳಿಗೆ, ಫೈನಾನ್ಸಲ್ಲಿ ಎಷ್ಟು ಯಾವ ಥರ ಕಷ್ಟ ಇದೆ ಅಂತ ಗೊತ್ತಾಗಲಿ ಜನಕ್ಕೆ ಅಂತ ನಾನು ವಿಡಿಯೋ ಮಾಡ್ತಾ ಇರೋದು ಅಷ್ಟೇ. ಒಂದು ನನಗೆ ಅಲೋಕೇಶನ್ ಬಂದಾಗಿಂದ ಹಿಡಿದು ಮಂತ್ ಎಂಡ್ ಬಂತು ಬ್ರದರ್, ಕಸ್ಟಮರ್ ಇವತ್ತು ನಾಳೆ ಇವತ್ತು ನಾಳೆ ಅಂತ ಸತಾಯಿಸ್ತಾ ಇದ್ದಾರೆ. ನಮಗೆ ಅವ್ರಿಗೇನು ಗೊತ್ತು, ನಮ್ಮ ಮೇಲೆ ಅವ್ರು ನಮಗೆ ಟಾರ್ಚರ್ ಕೊಡ್ತಾರೆ ಅಂತ. ಬಟ್ ಅವ್ರಿಗೇನು ಗೊತ್ತು, ಬರೀ EMI ಕಟ್ಸ್ಕೊಳಕ್ಕೆ ಬಂದಿದ್ದಾರೆ, ಫೈನಾನ್ಸ್ ಅವ್ರು ಅಂದರೆ ಟಾರ್ಚರ್ ಕೊಡೋಕ್ಕೆ ಬರ್ತಾರೆ ಅಂತ ಅವರು ಮೈಂಡ್ ಸೆಟ್. ಬಟ್ ಎಲ್ಲ ಕಸ್ಟಮರ್ ಅದೇ ಥರ ಅಂತ ಹೇಳ್ತಾ ಇಲ್ಲ, ಕೆಲವು ಕಸ್ಟಮರ್ ಅವ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಬಟ್ ನಮ್ಮ ಮೇಲೆ ಅವರು ನಮಗೆ ಕೇಳ್ತಾರೆ ರೀ ಟಾರ್ಗೆಟ್ ಆಗಿಲ್ಲ ಅಂತ, ಬಟ್ ಅವ್ರ ಮೇಲೆ ಅವರು ಅವ್ರಿಗೆ ಕೇಳ್ತಾರೆ ಅಲ್ವಾ? ಇದು ನಮಗೆ ಗೊತ್ತು ಕಷ್ಟ, ಕಸ್ಟಮರಿಗೆ ಗೊತ್ತೇ ಇರಲ್ಲ. ಬಟ್ ಒಂದೊಂದು ಸರಿ ನಮ್ಮ ಸ್ಯಾಲ್ರಿನೂ ಹೋಲ್ಡ್ ಆಗುತ್ತೆ, ಸ್ಯಾಲ್ರಿನೂ ಬರಲ್ಲ, ಹೋಲ್ಡ್ ಮಾಡ್ತಾರೆ, ಅದು ಅವ್ರಿಗೆ ಗೊತ್ತಾಗಿರಲ್ಲ. ಈ ನನ್ನ ವೀಡಿಯೋಸ್ ನೋಡಲಿ, ಬಟ್ ಕಷ್ಟ ಏನಂತ ಗೊತ್ತಾಗಲಿ ಫೈನಾನ್ಸ್ ಅವ್ರದ್ದು ಅಂತ. ಬಟ್ ಕೆಲವು ಜನ ಡೈರೆಕ್ಟಾಗಿ ಹೇಳಿದಾರೆ, ನೀವೇನ್ರಿ ಫೈನಾನ್ಸ್ ಅವರು, ನಿಮ್ಗೇನು ಕಷ್ಟ, ಆರಾಮ ಇದ್ದೀರಿ ನೀವು ಅಂತ ಭಾಳ ಜನ ನನಗೆ ಡೈರೆಕ್ಟಾಗಿ ಹೇಳಿದ್ದಾರೆ. ಗೊತ್ತಾಗಲಿ ಅವ್ರಿಗೂ ನಮ್ಮ ಕಷ್ಟ ಏನು.